ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾರು ಆಕ್ಸಿಡೆಂಟ್ ಆಗಿದ್ದು ನಾಯಿ ಅಡ್ಡ ಬಂದಿದ್ದಕ್ಕಲ್ಲ, ಬೇರೆನೇ ಕಾರಣ ಇದೆ ಇದಕ್ಕೆ. ನಾಯಿ ಅಡ್ಡ ಬಂದು ನೇರವಾಗಿ ಮರಕ್ಕೆ ಡಿಕ್ಕಿ ಹೊಡೆದು ಬಿಡ್ತು ಅಂತ ಹೇಳ್ತಾ ಇದ್ರಲ್ಲ, ಇದು ವಿಷಯ ಅಲ್ವೇ ಅಲ್ಲ. ಇದೀಗ ಇದಕ್ಕೆ ಬೇರೆದೇ ಆಗಿರ್ತಕ್ಕಂಥ ಟರ್ನ್ ಸಿಗ್ತಾ ಇದೆ ಇಡೀ ಆಕ್ಸಿಡೆಂಟ್ಗೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವೆ ಇದ್ದಾರಲ್ಲ, ಅವರ car accident ಒಂದು purely hit and run case ಇದು. ಆ ಕಾರಣಕ್ಕಾಗಿರೋದಿದು, ನಾಯಿಗೂ ಈ ಆಕ್ಸಿಡೆಂಟ್ಗೂ ಸಂಬಂಧನೇ ಇಲ್ಲ. ಒಬ್ಬ ಕಂಟೈನರ್ ಕಾರ್ನ ಮುಂದೆ ಹೋಗ್ತಾ ಇರ್ತಾನೆ, ಏಕಾಏಕಿ ಕಂಟೈನರ್ ಟ್ರಕ್ ಇತ್ತಲ್ಲ, ಈ ಟ್ರಕ್ಕು ಎಡಕ್ಕೆ ಬಂದುಬಿಡ್ತಾನೆ, ಕಾರಿಗೆ ಬೇರೆ ಆಸ್ಪದನೆ ಇರಲ್ಲ. ಅಟ್ಲೀಸ್ಟ್ ಒಂದು ಇಂಡಿಕೇಟರ್ ಹಾಕಬೇಕಾಗತ್ತೆ. ಇಂಡಿಕೇಟರ್ ಹಾಕಿ ಎಡಕ್ಕೆ ಚಲಿಸ್ತಾ ಇದ್ದೀನಿ ನಾನು ಅಂತ ಹೇಳಿದಾಗ ಸಹಜವಾಗಿ ಹಿಂದೆ ಇರತಕ್ಕಂಥ ಯಾವುದೇ ಗಾಡಿಗಳು ಸ್ಲೋ ಮಾಡ್ಕೊಳ್ತಾರಲ್ಲಿ. ಆದರೆ ಈ ಕಂಟೈನರ್ ಟ್ರಕ್ ಅವನು ಆ ಥರ ಕೆಲಸ ಮಾಡಲೇ ಇಲ್ಲ. ಇದ್ದಕ್ಕಿದ್ದಂತೆ ಲೆಫ್ಟ್ ಬರ್ತಾನೆ, ಕಾರಿನ ಮುಂಭಾಗ ಅಂದರೆ ಕಾರಿನ ಮುಂಭಾಗದ ಬಲಭಾಗದಲ್ಲಿ ಆ ಟ್ರಕ್ಕು ಟಚ್ ಮಾಡುತ್ತೆ. ಟಚ್ ಮಾಡಿದ ತಕ್ಷಣ ಈ ಕಾರನ್ನ ಏನು ಮಾಡ್ತಾರೆ, ಎಡಬದಿಗೆ ತಿರುಗಿಸ್ಕೊಳ್ತಾರೆ ಅವರು. ಬೇರೆ ದಾರಿನೇ ಇಲ್ವಲ್ಲ. 100ರಲ್ಲಿತ್ತೋ, 120ರಲ್ಲಿತ್ತೋ, 80 ಕಿಲೋಮೀಟರ್ ಸ್ಪೀಡಲ್ಲಿತ್ತೋ, ಆ ಥರ ಒಂದು ದೊಡ್ಡ ಕಂಟೈನರ್ ಟಚ್ ಮಾಡಿಬಿಟ್ಟಾಗ ಕಾರು ಆಗ ನಿಯಂತ್ರಣಕ್ಕೆ ಸಿಗಲ್ಲ. ಎಂಥ ಚಾಲಕ ಆದರೂ ಕೂಡ ಅದು ನಿಯಂತ್ರಣಕ್ಕೆ ಸಿಗಲ್ಲ. ಆಗ ಸಂಭವನೀಯ ಅಪಘಾತ ತಪ್ಪಿಸೋ ಸಲುವಾಗಿ ಕಾರ್ ಏನು ಮಾಡುತ್ತೆ, ಮರಕ್ಕೆ ಹೋಗಿ ಡಿಕ್ಕಿ ಹೊಡೆದುಬಿಟ್ಟಿದೆ. ಸೊ ಆ ರೀತಿ ಅಪಘಾತ ಆಯ್ತೇ ವಿನಃ ಯಾವುದೋ ನಾಯಿ ಅಡ್ಡ ಬಂದ್ಬಿಡ್ತು ತಪ್ಸಕ್ಕೆ ಹೋಗಿ ನಾವು ಹೊಡೆದಿದ್ದಲ್ಲ ಅಂತ ಹೇಳಿ ಇದೀಗ ಹೇಳಲಾಗ್ತಾ ಇದೆ. ಇದು ಹಿಟ್ ಆ್ಯಂಡ್ ರನ್ ಕೇಸ್ ಇದು ಅಂತ ಬೆಳಗಾವಿ SP ಕೂಡ ಹೇಳ್ತಾ ಇದ್ದಾರೆ. ಕಂಟೈನರ್ ಟ್ರಕ್ ಪತ್ತೆ ಮಾಡ್ತಿದ್ದೇವೆ ಅಂತ ಹೇಳಿ SP Bhimashankar Guled ಹೇಳ್ತಾ ಇದ್ದಾರೆ. ನೋಡಿ, TV5ನ ಬಳಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ FIR ಪ್ರತಿ ಇದೆ. ಇದು ಯಾವ ರೀತಿಯಲ್ಲಿ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ ಡ್ರೈವರ್ ಶಿವಪ್ರಸಾದ್ ನಿಖರವಾದ ಮಾಹಿತಿಯ ಮೇರೆಗೆ ಕೊಟ್ಟಿರ್ತಕ್ಕಂಥ FIR ಇದು. ಇದು ಪೂರ್ವ ನಿಯೋಜಿತ ಅಲ್ವೇ ಅಲ್ಲ ಅಂತ ಹೇಳಿ SP Guled ಇದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಯಾರೋ ಅಕಸ್ಮಾತ್ ಲಕ್ಷ್ಮೀ ಹೆಬ್ಬಾಳ್ಕರ್ನ ಟಾರ್ಗೆಟ್ ಮಾಡಿಕೊಂಡು ಅವ್ರನ್ನ ಕೊಲ್ಲಬೇಕು ಅಂತನೋ, ಅವ್ರಿಗೊಂದು ಆಕ್ಸಿಡೆಂಟ್ ಮಾಡಬೇಕು ಅಂತನೋ, ಪೆಟ್ಟು ಮಾಡಬೇಕು ಅಂತನೋ ಮಾಡಿರ್ತಕ್ಕಂಥ ಕೆಲಸ ಅಲ್ಲ ಇದು. ನಾಯಿ ಅಡ್ಡ ಬಂದಿದ್ದಕ್ಕೂ ಇದಾಗಿಲ್ಲ. TV5 ಏನು ನಡೆದಿದೆಯೋ ಅದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳ ಸಮೇತ ಇಲ್ಲಿ ಹೇಳ್ತಾ ಇದೆ. ಅಲ್ಲಿನ SP Bhimashankar Guled ಇದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆದರೂ ಆಯಿತು, ಇದು ಒಂದು ವರದಿ, ಆದರೂ ಕೂಡ ಬೇರೆ ಏನಾದರೂ ಆಯಾಮಗಳಿದೆಯಾ ಅಂತ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಭೀಮಾಶಂಕರ್ ಗುಳೇದ್ ಅವರು ಹೇಳಿದ್ದಾರೆ. ನೋಡಿ, ಇಲ್ಲಿ ಈ ಒಂದು ಪ್ರಕರಣದಲ್ಲಿ ಇರೋ ಪ್ರಕಾರ ಪ್ರಥಮ ವರ್ತಮಾನ ವರದಿಯ ವಿವರಗಳು ದಿನಾಂಕ 14/1/2025 ಬೆಳಗ್ಗೆ 5 ಗಂಟೆ ಸುಮಾರಿಗೆ ಇದರಲ್ಲಿ ಫಿರ್ಯಾದಿ ಕಂಪ್ಲೇಂಟು, ಅವ್ರು ಯಾರು ಡ್ರೈವರ್ ಇದ್ರಲ್ಲ ಅವರು ಓಡಿಸ್ತಾ ಇದ್ದಂಥ Innova car number KS 01 GA 9777. ಈ ಒಂದು ಕಾರ್ನಲ್ಲಿ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾನ್ಯ ಸಚಿವರಿದ್ದಾರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ. ಇನ್ನೊಂದು ಕಡೆ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಚನ್ನರಾಜ್ ಹಟ್ಟಿಹೊಳಿ, ಇವರೆಲ್ಲ ಅವರ ಅಂಗರಕ್ಷಕರು ಇದ್ದರು. ಇವರೆಲ್ಲರೂ ಕೂಡ ಬೆಂಗಳೂರಿಂದ ಬೆಳಗಾವಿ ಕಡೆಗೆ ಹೋಗ್ತಾ ಇದ್ರು. ಕಿತ್ತೂರು ದಾಟಿ ಅಂಬಡಗಟ್ಟಿ ಹದ್ದಿ ಬಳಿಯಲ್ಲಿ ಇವ್ರು ಬರ್ತಾ ಇದ್ರು. ಆ ಕ್ರಾಸ್ ಹತ್ರ ಬಂದಾಗ Dharwad Belagavi NH 48, Dharwad Belagavi ರಸ್ತೆ ಹೆದ್ದಾರಿ ಇದೆಯಲ್ಲ NH 48, ಅಲ್ಲಿ ರಸ್ತೆ ಮೇಲಿದ್ದಾಗ ಫಿರ್ಯಾದಿ ಮುಂದೆ ಲೇನ್ ಒಂದರಲ್ಲಿ, ಒಂದನೇ ಲೇನ್ ನಂಬರಲ್ಲಿ ಒಂದು ಕಂಟೈನರ್ ಟ್ರಕ್ ಹೋಗ್ತಾ ಇದ್ದ ಅವನು. ಯಾವ ಮುನ್ಸೂಚನೆ ಕೂಡ ಕೊಡಲಿಲ್ಲ ಅವನು. ಏಕಾಏಕಿ ಅವನು ಎಡಕ್ಕೆ ಚಲಿಸ್ಬಿಡ್ತಾನೆ. ಆಗ ಹಿಂದೆ ಬರ್ತಿದ್ದಂಥ ಕಾರಿಗೆ ಗತ್ಯಂತರವಿಲ್ಲದೆ ಅವನು ತಾಕ್ಸು ಬಿಡ್ತಾನೆ. ಆಗ ಅದು ಎಡಕ್ಕೆ ನುಗ್ಗಿ ಒಂದು ಮರಕ್ಕೆ ಡಿಕ್ಕಿ ಹೊಡೆದು ಈ ಅಪಘಾತ ಸಂಭವಿಸಿದೆ. ಕಾರ್ ನಿಯಂತ್ರಣ ತಪ್ಪುತ್ತೆ, ಸರ್ವಿಸ್ ರಸ್ತೆ ಕಡೆಗೆ ಇಳಿದು ಮರಕ್ಕೆ ಡಿಕ್ಕಿ ಹೊಡೆದುಬಿಟ್ಟು ಒಳಗಡೆ ಇದ್ದಂಥ ಪ್ರಯಾಣಿಕರಿಗೆ ಸಾಧಾರಣದಿಂದ ಭಾರೀ ಪ್ರಮಾಣದ ಗಾಯಗಳಾಗಿದೆ. ಟ್ರಕ್ ಚಾಲಕ ತನ್ನ ಟ್ರಕ್ ನಿಲ್ಲಿಸಿಲ್ಲ. ಹಾಗಾಗಿ ಈ ಒಂದು ಪ್ರಕರಣ ಹಿಟ್ ಅಂಡ್ ರನ್ ಕೇಸ್ ಆಗುತ್ತೆ ಅಂತ ಹೇಳಿ ಭೀಮಾಶಂಕರ್ ಗುಳೇದ್ ಹೇಳಿದ್ದಾರೆ.
ಇವರು ಬೆಳಗ್ಗೆ ಸುಮಾರು 5 ಗಂಟೆ ಸುಮಾರಿಗೆ ಅಂಬಡಗಟ್ಟಿ ಕ್ರಾಸ್ ಹತ್ರ ಬರ್ತಿರ್ಬೇಕಾದ್ರೆ ಒಂದು ಕಂಟೈನರ್ ಟ್ರಕ್ಕು ಬಲಗಡೆಯಿಂದ ಎಡಗಡೆಗೆ ಬಂತು. ಆ ಬಂದಂಥ ಸಂದರ್ಭದಲ್ಲಿ ಕಂಟೈನರ್ ಇವರ ಇನ್ನೋವಾ ಹೈಕ್ರಾಸ್ ಗಾಡಿಗೆ ಬಲಗಡೆಗೆ ಟಚ್ ಮಾಡಿ ಅದರಿಂದ ಇನ್ನೂ ಆಗುವಂಥ ಅನಾಹುತನ ತಪ್ಪಿಸಲಿಕ್ಕೆ ಇವರು ಡ್ರೈವರ್ ಎಡಗಡೆ ಅದನ್ನು ಚಲಿಸಲಾಗಿ ಅದು ಚಾಲಕನ ನಿಯಂತ್ರಣ ತಪ್ಪಿ ಕೆಳಗಡೆ ಬಿದ್ದು ಸರ್ವಿಸ್ ರೋಡ್ಗೆ ಎಂಟರ್ ಆಗಿ ಅಲ್ಲಿ ಇರ್ತಕ್ಕಂಥ ಒಂದು ಮರಕ್ಕೆ ಗುದ್ದಿ ಅಪಘಾತವಾಯಿತು ಅನ್ನುವಂಥದ್ದು ನಮಗೆ ಕಂಡು ಬಂದ ಕಂಪ್ಲೇಂಟ್ ಕೊಟ್ಟಂಥ ಅಂಶ ಮತ್ತು ನಮಗೆ ಅಲ್ಲಿ ಕಂಡು ಬಂದಂಥ ಅಂಶ. ನಮ್ಮ ಪೊಲೀಸರು ಅಲ್ಲಿ ಸ್ಥಳ ಪಂಚನಾಮೆಯನ್ನು.